ಸೊ ಈಗ ನೀವು ಕೇಳಿದ್ರೆ ತುಂಬಾ ಒಳ್ಳೆ ಪ್ರಶ್ನೆ. ಈಗ ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ಹೇಗೆ ನಡೆಯುತ್ತೆ, ಏನಾಗತ್ತೆ ಅಂತ ಆ ಒಂದು ಆಂಗ್ಸೈಟಿ ಬರೋವಂಥದ್ದು ತುಂಬಾ ಜನರಿಗೆ ಆಗತ್ತೆ. ಇನ್ಫ್ಯಾಕ್ಟ್ ಎಲ್ಲರಿಗೂ ಆಗತ್ತೆ ಅಂತಾನೆ ಹೇಳ್ಬೋದು, ಪ್ರತಿ ಕೆಲಸ ಮಾಡೋ ಮೊದಲು ಅಥವಾ ಇದು. ಬಟ್ ಕೆಲವರಲ್ಲಿ ಅದು ಡ್ಯೂರೇಷನ್ ಜಾಸ್ತಿ ಇರುತ್ತೆ, ಕೆಲವರಲ್ಲಿ ಕಮ್ಮಿ ಇರುತ್ತೆ. ಅಂದ್ರೆ ಈಗ ಆಂಗ್ಸೈಟಿ ಆಗೋದಕ್ಕೂ ಆಮೇಲೆ ಅದರಿಂದ ಓವರ್ಕಮ್ ಮಾಡೋದಕ್ಕೆ ಎಷ್ಟು ಟೈಮ್ ನಾವು ತಗೋತೀವಿ ಅಂತ. ಈಗ ಕೆಲವರಲ್ಲಿ ಜಸ್ಟ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಇರುತ್ತೆ, ಕೆಲವರಲ್ಲಿ ನಿಮಿಷಗಟ್ಟಲೆ ತಗೊಳ್ಬೋದು. ಒಮ್ಮೆ ಅಂದ್ರೆ ಅವೇರ್ ಆಗುವಷ್ಟು, ಒಮ್ಮೆ ಆಗಿ ಓಕೆ ಆಂಗ್ಸೈಟಿ ಆಗ್ತದೆ ಅಂತ ಗೊತ್ತಾಗಿ ಹಾ it's okay I can do it ಅಂತ ನಮಗೆ ನಾವೇ ಸಮಾಧಾನ ಮಾಡಿ ಮತ್ತೆ ಬಿಡೋವಂಥದ್ದು ಹೀಗೆ.
ಮೇಡಮ್ ಕೊಡಲಿಲ್ಲ ಅಂದರೆ ಕೊಡಬಾರ್ದು ಕೇಳ್ತೀನಿ.
ಹ್ಮ್ ಕೇಳುತ್ತೆ, ನಾನು ಫೈನಲ್ ಹೇಳ್ತೀನಿ, ರಾತ್ರಿ ಒಳಗೆ ಹೇಳ್ತೀನಿ. ಸೊ ಆ ರೀತಿ ನಾವು ಗೊತ್ತ. ಇನ್ ಕೆಲವರಿಗೆ ಏನಾಗತ್ತೆ ಅಂತಂದ್ರೆ ಆ ಆಂಗ್ಸೈಟಿ ಎಷ್ಟು ಇಂಟೆನ್ಸ್ ಆಗಿರುತ್ತೆ ಅಂತಂದ್ರೆ ಅದು ಈಗ ಆಕ್ಚುಲಿ ಮಾಡ್ಬೇಕಾಗಿರೋ ಕೆಲಸವನ್ನು ಇಂಟರಪ್ಟ್ ಮಾಡುವಷ್ಟು, ಗೊತ್ತಾಯ್ತಾ? ಈಗ ನಿಮ್ಗೆ ಬೆಳಿಗ್ಗೆ ಏಳುವಾಗ ಆಂಗ್ಸೈಟಿ ಆಯ್ತು, ರಿಯಲೈಸ್ ಆಯ್ತು, then you will finish everything normally ಅಂತಂದ್ರೆ that is still in the intermediate state ಅಂತ. ಸೊ ನೆಕ್ಸ್ಟ್ ಸ್ಟೇಜಲ್ಲಿ ಏನಾಗಿರುತ್ತೆ ಅಂತಂದ್ರೆ ಪ್ರೋಗ್ರಾಮ್ ಇದೆ, ಫಂಕ್ಷನ್ ಇದೆ, ಅಥವಾ ಏನೋ ಅಟೆಂಡ್ ಮಾಡ್ಬೇಕನ್ನೋ ಅಂದ ದಿನನೇ ನಮ್ಮ productivity will be so low because of this anxiety. ಹೀಗೆ ಅದರಲ್ಲಿ ಮುಖ್ಯವಾಗಿ ಅಂದ್ರೆ ನಾನು ಕಂಡ್ಕೊಂಡಿರೋದು ಇನ್ನು ಬೇರೆ ಬೇರೆ ವೇಸ್ ಇದ್ದಿರ್ಬೋದು. ಒಂದು ಈ ಎಲ್ಲ ಡಿಟಾಕ್ಸ್ ಮಾಡೋದ್ರಿಂದ ವಿರೇಚನದ ನಂತರ ಅದರಲ್ಲೆಲ್ಲ ತುಂಬಾ ಬೆಟರ್ ಆಗುತ್ತೆ. Because ವಿರೇಚನ ಅನ್ನೋದು not just for ನಮ್ಮ ಫಿಸಿಕಲ್ ಕ್ಲೆನ್ಸಿಂಗ್ ಅಷ್ಟೇ ಅಲ್ಲ, ಅಥವಾ ಬರೀ ನಿಮ್ಮ ಹೊಟ್ಟೆ ಕರುಳನ್ನಷ್ಟೇ ಕ್ಲೀನ್ ಮಾಡ್ತಿರಲ್ಲ, ಜೀ ದೇಹದ ಪ್ರತಿ ಜೀವಕೋಶನ ಅದು ಡಿಟಾಕ್ಸ್ ಮಾಡುತ್ತೆ ವಿರೇಚನದಲ್ಲಿ ಒಂದು. ಎರಡನೇದಾಗಿ ಫಿಸಿಕಲಿ, ಇಮೋಷನಲಿ ಹಾಗೂ ಸ್ಪಿರಿಚುವಲಿ ಕ್ಲೆನ್ಸಿಂಗ್ ಆಗುತ್ತೆ. ತ್ರೀ ಲೆವೆಲ್ಸ್ ಅಲ್ಲಿ ಆಗುತ್ತೆ. ಅದಕ್ಕಾಗಿ ಇಲ್ಲಿ ರುದ್ರಾಕ್ಷಿ ಧಾರಣ ಮಾಡಿಸುವಂಥದ್ದು, ಭಜನೆಯಲ್ಲಿ ಅಟೆಂಡ್ ಮಾಡಿ ಅನ್ನೋದು, ಮತ್ತೆ ಈ ತರ ಎಲ್ಲ ಒಂದ್ ಸ್ವಲ್ಪ ಭಕ್ತಿಗೆ ಟಚ್ ಅನ್ನ ಕೊಡೋದು ಯಾಕೆ ಅಂತಂದ್ರೆ ಆಗ ಮಾತ್ರ ನಮ್ಗೆ ಸ್ಪಿರಿಚುವಲ್ ಕ್ಲೆನ್ಸಿಂಗ್ ಕೂಡ ಆಗತ್ತೆ, ಇಲ್ಲ ಅಂದ್ರೆ ಆಗಿರಲ್ಲ, ಆಯ್ತಾ? So first of all Panchakarma ಇದು ಮುಗ್ದಾಗ ಅದ್ರಲ್ಲೆಲ್ಲ ಚೇಂಜಸ್ ಕಾಣುತ್ತೆ ಒಂದು. ಎರಡನೇದು ಏನಂತಂದ್ರೆ ನಾವು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕಾದಂಥ ಸಮರ್ಪಣಾ ಮನೋಭಾವ. Because ನಂಗೆ ಆಂಗ್ಸೈಟಿ ಆಗ್ತಿದೆ ಅಂದ್ರೆ ಅದರ ಅರ್ಥ ಎಲ್ಲೋ ಈಗ ನನಗೆ ಗೊತ್ತಿಲ್ಲದೇನೆ ನನ್ನಲ್ಲಿ ಅಹಂಕಾರ ಇದೆ ಅಂತ. Because ನಾವೀಗ ಅಹಂಕಾರ ಅಂದ್ರೆ ಯಾವಾಗ್ಲೂ ಬೇರೆಯವರಿಗೆ ದರ್ಪ ತೋರ್ಸೋದು, ಅಥವಾ ಅಂದ್ರೆ ಏನ್ ಹೇಳೋದು ಶೋ ಆಫ್ ಮಾಡೋದು, ಅಥವಾ ಬೇರೆಯವ್ರ ಎದುರಲ್ಲಿ ನಾನೇನೋ ದೊಡ್ಡ ಗ್ರೇಟು ಅಂತ ತೋರ್ಸೋದು ಮಾತ್ರ ಅಹಂಕಾರ ಅಂತ ನಾವ್ ಅಂದ್ಕೊಂಡಿದೀವಿ. ಬಟ್ ಸೂಕ್ಷ್ಮವಾಗಿ ನೀವು ನೋಡಿದಾಗ ಅಹಂಕಾರ ಅನ್ನೋ ಇದ್ರಲ್ಲಿ ಅಹಂ ಅಥವಾ ನಾನು ಅಂದ್ರೆ ನಂಗೆ ಆಂಗ್ಸೈಟಿ ಯಾಕೆ ಆಗ್ತಿದೆ, ಅಯ್ಯೋ ಇವತ್ತು ಇಷ್ಟು ಕೆಲಸ ಇದೆ, ಇದು ನನ್ನ ಹತ್ರ ಆಗತ್ತಾ, ನಾನು ಮಾಡೋಕ್ಕಾಗ್ತದ, ನನ್ನ ಹತ್ರ ಆಗದೆ ಇದ್ರೆ, ಅಥವಾ ಈ ಕ್ಲೈಂಟ್ ಮೀಟಿಂಗಲ್ಲಿ ನಾನು ಅಪ್ ಟು the mark ನಾನು ಪರ್ಫಾರ್ಮೆನ್ಸ್ ಕೊಡದೇ ಇದ್ರೆ ಇದಾಗ್ಬಿಟ್ರೆ, ಅಂದ್ರೆ ಎಲ್ಲೋ ಒಂದು ಕಡೆ ನನಗೆ ಇದೆಲ್ಲದನ್ನು ನಾನೇ ಮಾಡ್ತಿರೋದು ಅಂತ ನನ್ನ ತಲೆಯಲ್ಲಿ ಇರೋದ್ರಿಂದ ನಂಗೆ ಆಂಗ್ಸೈಟಿ ಆಗ್ತಿದೆ ಅಂತ.
ಗೊತ್ತಾಯ್ತಾ ನಿಮಗೆ? ಈಗ ಅಲ್ಲಿ ಅಹಂಕಾರ ಅಂದಾಗ ಅಹಂಕಾರವನ್ನ ನಾವು ಜಸ್ಟ್ ಒಂದು ಈ ರಾವಣನ ಆ ದರ್ಪ ದರ್ಪಕ್ಕೆ ಹೋಲಿಸಿದ್ದೀವಿ. ದರ್ಪ ಬೇರೆ, ಅಹಂಕಾರ ಬೇರೆ. ಅಹಂಕಾರ ನಮ್ಮಲ್ಲಿ ಇದ್ದಾಗ್ಲೇನೆ ನಮ್ಗೆ ಆಂಗ್ಸೈಟಿ ಜಾಸ್ತಿ ಆಗೋದು. Because ನಾವೇನ್ ಅನ್ಕೊಂಡಿದ್ದೀವಿ, ಎಲ್ಲ ನಾನ್ ಮಾಡ್ತಿದ್ದೀನಿ ಅಂತ, ಅದಕ್ಕಾಗಿ ನಂಗೆ ಟೆನ್ಷನ್ ಆಗೋದು. Because ನಾನು ಇವತ್ತು ಮಾಡೋಕ್ಕಾಗದೇ ಇದೆ, ಈಗ ನಿನ್ನೆ ತನ ಮಾಡಿದ್ದೀನಿ, ಬಟ್ ಇವತ್ತಾಗದೇ ಇದ್ರೆ, ಇವತ್ತು ನನಗೆ ಇದು ಈ ರಿಲೇಶನ್ಶಿಪ್ ಇವತ್ತು ಉಳಿಸ್ಕೊಳಕ್ಕಾಗದೇ ಇದ್ರೆ, ಅಥವಾ ಇವತ್ತು ಈ ಬಿಸ್ನೆಸ್ ಅಲ್ಲಿ ಈ ಪಾಯಿಂಟ್ ನನಗೆ ಅಚೀವ್ ಮಾಡೋಕ್ಕಾಗದೇ ಇದ್ರೆ, ಹಾಗೆ ಪ್ರತಿಯೊಂದು ವಿಷಯದಲ್ಲೂ ಇವತ್ತು ನಾನು ಮಾಡೋಕ್ಕಾಗದೇ ಇದ್ರೆ ಇದೆ ಅದ ಅದು ಅಹಂಕಾರನೇ. ಸೊ ಇದನ್ನ ಪಿನ್ ಪಾಯಿಂಟ್ ಮಾಡಿ ನಾವು ನೋಟ್ ಮಾಡಿಕೊಂಡು ನಮ್ಮ ಅಹಂಕಾರವನ್ನ ತ್ಯಾಗ ಮಾಡ್ತಾ ಬರಬೇಕು ಅನ್ನೋದಾಗಿ. ಅಲ್ಟಿಮೇಟ್ಲಿ ಇದೆಲ್ಲದೂ ಭಗವಂತನ ಲೀಲೆಯಲ್ಲಿ ನಾವೆಲ್ಲ ಇರೋದು. ಏನ್ ಜೀವನ ಅಂತ ನಾವು ನೋಡ್ತಿದ್ದೀವಿ ಅದೇನೇ ಮಾಯೆ, ಯಾವುದು ರಿಯಾಲಿಟಿ ಅಲ್ಲ. ಈಗಿಲ್ಲಿ ಗಂಡ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಕುಟುಂಬ, ಸಂಸಾರ, ಸಮಾಜ, ಜಾತಿ, ದೇಶ ಎಲ್ಲದೂ ಒಂದು ಮಾಯೆ ಒಳಗಡೆ ನಾವೆಲ್ಲ ಇರೋದು ಆಯ್ತಾ? ಅದನ್ನ ಕ್ಷಣ ಕ್ಷಣಕ್ಕೂ ನಾವು ನೆನಪು ಮಾಡ್ಕೊಳ್ತಾ ಇರ್ಬೇಕು. ನಮ್ಮ ಕೈಯಲ್ಲಿ ಏನೂ ಇಲ್ಲ, ಏನೇನಾಗಬೇಕು it's already decided. ನಾವು ಜಸ್ಟ್ ಇಲ್ಲಿ ರೋಲ್ ಪ್ಲೇ ಮಾಡ್ತಾ ಇರೋದು. ನಮ್ಗೆ ಇವತ್ತಿನ ದಿನ ನನಗೆ ನನ್ನ ರೋಲಿಗೆ, ನನ್ನ ಕ್ಯಾರೆಕ್ಟರಿಗೆ ಏನು ಭಾಷಣ ಕೊಟ್ಟಿದ್ದಾನೆ, ಏನು ಸ್ಕ್ರಿಪ್ಟ್ ರೈಟಿಂಗ್ ಏನಾಗಿದೆ ಅದನ್ನು ಮಾತ್ರ ನಾನು ಡೈಲಾಗ್ ಡೆಲಿವರಿ ಮಾಡೋಕ್ಕಾಗೋದು. ಇದನ್ನ ಪ್ರತಿನಿತ್ಯ ನಾವು ನೆನಪಿಸ್ಕೊಳ್ಬೇಕು. ಆ್ಯಂಡ್ ಆ ಹೈಯರ್ ಸೋರ್ಸ್ ಆಫ್ ಎನರ್ಜಿಯಲ್ಲಿ, ಆ ಯೂನಿವರ್ಸಲ್ಲಿ ಆ ಒಂದು ಫೇತ್ ಇರಬೇಕು ನಮಗೆ. ಏನೇ ಆಗೋದಿದ್ರು it's all about like ಈಗ ನಮ್ಮ ಕರ್ಮದಲ್ಲಿ ಏನೇನು ಕರ್ಮದ ಫಲಗಳು ಇವತ್ತು ಆಗೋದಿದೆ ಅದು ಹಾಗೇ ಆಗತ್ತೆ. ನಾವು ಬೇಕು ಅಂದ್ರೂ ಆಗತ್ತೆ, ಬೇಡ ಅಂದ್ರೂ ಆಗತ್ತೆ. ಆ್ಯಂಡ್ ಯಾವುದನ್ನು ನಾನು ನನ್ನ ಪ್ರಯತ್ನದಿಂದ ಒಂದಿಷ್ಟು ಡಿಲೇ ಮಾಡ್ಬೋದು, ಚೇಂಜ್ ಮಾಡ್ಬೋದು ಹೊರತಾಗಿ ಓವರ್ ನೈಟ್ ಅಂದರೆ ಚೇ ಉಲ್ಟಾ ಮಾಡೋಕ್ಕಾಗಲ್ಲ. ಆಗಬೇಕಾಗಿರೋದನ್ನ ಅನುಭವಿಸದೇ ಇರೋ ಹಂಗಂತೂ ಮಾಡೋಕ್ಕಾಗಲ್ಲ. ಸೊ ಇದೆಲ್ಲ ನಡೀತಾ ಇರೋದು ಭಗವಂತನ ಕೃಪೆಯಿಂದ. ಅಲ್ಟಿಮೇಟ್ಲಿ ನಮಗೆ ಅಲ್ಲಿ ಯಾವುದೋ ಅವಘಡಗಳಾಗಬಾರ್ದು ಅಂದ್ರೆ ಭಗವಂತನಿಗೆ ಶರಣಾಗತಿ ಆಗೋದು ಒಂದೇ ಮಾರ್ಗ ಅನ್ನೋದನ್ನ ದಿನ ದಿನ ನಮಗ್ ನಾವು ನೆನಪು ಮಾಡ್ಕೊಳ್ತಾ ಇದ್ರೆ, ಆ್ಯಂಡ್ ಆ ಅಹಂಕಾರವನ್ನ ಒಂದು ಇಂಚಿಂಚಾಗಿ ನಾವು ಬಿಡ್ತಾ ಬಂದ್ರೆ, ನಾನ್ ಮಾಡ್ತಿರೋದಲ್ಲ ಅವ್ನು ಮಾಡಿಸ್ತಿರೋದು. ಏನೇ ಬಂದ್ರು ಹಾ ಇವತ್ತೊಂದು ಚೆನ್ನಾಗಾಯ್ತು, ಹಾ ಇವತ್ತು ನಾನು ಮೀಟಿಂಗಲ್ಲಿ ತುಂಬ ಚೆನ್ನಾಗಿ ನಾನು ಕೊಟ್ಟೆ ಪರ್ಫಾರ್ಮೆನ್ಸ್, ಅಥವಾ ಒಂದು ಪ್ರೆಸೆಂಟೇಷನ್ ನಾನು ತುಂಬ ಚೆನ್ನಾಗಿ ಕೊಟ್ಟೆ, ಇದರಿಂದ ನನಗೆ ಎಕ್ಸ್ಟ್ರಾ ಹತ್ತು ಜನ ಕ್ಲೈಂಟ್ ಸಿಕ್ಕಿದ್ರು ಅಂದಾಗ ಅದು ನಾನು ಕೊಟ್ಟಿದ್ದಲ್ಲ, ಭಗವಂತ ಇವತ್ತು ನನ್ನ ಹತ್ರ ತುಂಬ ಚೆನ್ನಾಗಿದ್ನ ಮಾಡಿಸಿದ. ಆ್ಯಂಡ್ ಅದರಿಂದಾಗಿ ನನಗೆ ಇನ್ನೊಂದು ಹತ್ತು ಜನರದ್ದು ಒಂದು ಏನು ಬಿಸ್ನೆಸ್ ಕಾಂಟ್ಯಾಕ್ಟ್ ಅನ್ನೋದು ಡೆವಲಪ್ ಆಯಿತು. ಇದು ಇವತ್ತಿನ ಭಗವಂತನ ಕೃಪೆ ನಂದು. ಈ ರೀತಿ ನಾವು ಪ್ರತಿಯೊಂದನ್ನು ಒಂದು ಯೂನಿವರ್ಸಿಂದ ನಮಗೆ ಸಿಕ್ಕಿರೋದು ಅಂತ, ಯೂನಿವರ್ಸಿಂದ ನಮಗಿದು ಸಿಕ್ಕ ಗಿಫ್ಟ್ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಏನೇ ಸಿಕ್ಕಿದ್ರು, ಅವಮಾನ ಸಿಕ್ಕಿದ್ರು, ಗೆಲುವು ಸಿಕ್ಕಿದ್ರು, ಸನ್ಮಾನ ಸಿಕ್ಕಿದ್ರು ಯಾವುದು ನಂದಲ್ಲ ಅಂತ. ಈಗ ಇವತ್ತು ನಾನು ಸೋತ್ಬಿಟ್ರೆ, ಛೇ, I am good for nothing, ನಾನು ಏನು ಒಂದು ಇಂಥ ಸಿಂಪಲ್ ಪ್ರೆಸೆಂಟೇಷನ್ ಇಂಥದ್ದು ಎಷ್ಟೋ ಕೊಟ್ಟಿದ್ದೀನಿ, ಬಟ್ ಇವತ್ತಿನ ಪ್ರೆಸೆಂಟೇಷನ್ ನಾನು ಚೆನ್ನಾಗಿ ಕೊಟ್ಟೇ ಇಲ್ಲ, ಅಟ್ಟ ಫ್ಲಾ ಫ್ಲಾಪ್ ಆಗೋಯ್ತು, ಯಾವುದು ನನ್ನ ಬಿಸ್ನೆಸ್ಸಲ್ಲಿ ಇವತ್ತಿಂದು ಸಕ್ಸಸ್ ಆಗಿಲ್ಲ, ಲೈಕ್ ಫುಲ್ಲಿ ಫ್ರಸ್ಟ್ರೇಟೆಡ್ ಆ್ಯಂಡ್ ನನಗೆ I am good for nothing ಅಂತ ಅನ್ನಿಸ್ತಿದೆ ಅಂತ. ಅದು ಆಗಬಾರ್ದು ಅಂತ. ಅಹಂಕಾರವೂ ಇರಬಾರ್ದು, ಕೀಳರಿಮೆಯೂ ಇರಬಾರ್ದು. ಇದೆರಡರಲ್ಲಿ ಯಾವುದಿದ್ರೂ ಆಂಗ್ಸೈಟಿ ಆಗುತ್ತೆ. ಈಗ ಕೀಳರಿಮೆ ಇದ್ದಾಗ ಏನಾಗುತ್ತೆ ಅಂತಂದ್ರೆ, ಈಗ ಎಕ್ಸಾಂಪಲ್ ಸಪೋಸ್ ಈಗ ನಾನು ಪ್ರೆಸೆಂಟೇಷನ್ ಕೊಡಬೇಕಿತ್ತು, ಅದನ್ನ ಚೆನ್ನಾಗಿ ಕೊಟ್ಟಿಲ್ಲ ಅಂದಾಗ ನಾನು ಥ್ರೂ ಔಟ್ ಅವತ್ತು ಬಂದ ಮೇಲೆ ಮತ್ತೆ ನೆಕ್ಸ್ಟ್ ಫ್ಯೂ ಡೇಸ್ ನನ್ನ ಟೈಮ್ ಅದೇ ನನ್ನ ತಲೆಯಲ್ಲಿ, ಛೇ ನಾನು ಎಂತ ಏನಕ್ಕೂ ಲಾಯಕ್ಕಿಲ್ಲ, ಯಾಕೆ ನಾನು ಹೀಗೆ ಮಾಡಿಬಿಟ್ಟೆ, ನನಗೆ ಚೆನ್ನಾಗಿ ನನ್ನ ನನ್ನ ಏನು ಡಿಸರ್ವಿಂಗ್ ಇದೇನೋ ನಾನು ಅದನ್ನು ನಾನು ಮಾಡೇ ಇಲ್ಲ, ನನ್ನ ಏನು ಆ್ಯಕ್ಚುಲ್ ಕೆಪಾಸಿಟಿ ಇದೆ ಅದನ್ನು ಆ ಪ್ರೆಸೆಂಟೇಷನಲ್ಲಿ ನಾನು ತೋರ್ಸೋಕ್ಕೆ ಆಗಲಿಲ್ಲ, ನಾನು ಬರೀ ವೇಸ್ಟ್ ಈ ಥರ ಅನ್ಕೋತಿದ್ದಾಗ್ಲೂ ಅಲ್ಲೂ ಅಷ್ಟೇ, ನಾನು ವೇಸ್ಟು ಅಂದರೆ ನಾನೇ ಮಾಡಿರೋದು, ಅಲ್ಲೂ ನಾವು ಮಾಡಿರೋದಲ್ಲ. ಈಗ ಎಲ್ಲೆಲ್ಲಿ ನಮ್ಮದಲ್ಲಿ ನಮ್ಮಿಂದ ತಪ್ಪುಗಳಾಗಿದೆ, ನಮ್ಮಿಂದ ತೊಂದರೆ ಅಂದರೆ ಸಾಮರ್ಥ್ಯ ಇಲ್ಲ ಇದ್ದದಂತ ಅನ್ಸೋಂಥ ಸಿನಾರಿಯೋ ಬಂದಿದೆ, ಅದು ಕೂಡ ಅವನೇ ಮಾಡಿಸಿರೋದು ಭಗವಂತಂದೇ. ಎಲ್ಲೆಲ್ಲಿ ಬೆಸ್ಟ್ ಆಗಿದೆ ಅದು ನಮ್ದಲ್ಲ. ಸೊ ಅಲ್ಟಿಮೇಟ್ಲಿ ಆಂಗ್ಸೈಟಿಯಿಂದ ಹೊರಬರಲಿಕ್ಕೆ ಬೆಸ್ಟ್ ಮೆಥಡ್ ಅಂತಂದ್ರೆ ನಮ್ಮ ಅಹಂಕಾರವನ್ನೇ ತ್ಯಾಗ ಮಾಡೋದು. ಯಾವುದೂ ನಾವು ಮಾಡ್ತಾ ಇರೋದಲ್ಲ, ಯಾವುದೂ ನಮ್ಮಿಂದ ಆಗ್ತಾ ಇರೋದಲ್ಲ. ಭಗವಂತ ಅಥವಾ ಗುರುಗಳ ಒಂದು ಕೃಪೆಯಿಂದ ನಮ್ದೇನೇನು ಪುಣ್ಯ ಪಾಪಗಳ ಲೆಕ್ಕಾಚಾರ ಇದೆ ಅದಕ್ಕನುಗುಣವಾಗಿ ಭಗವಂತ ಒಂದಿಷ್ಟು ಕೊಡ್ತಾ ಹೋಗ್ತಾನೆ. ಪುಣ್ಯದ್ದು ಲೆಕ್ಕಾಚಾರ ನಮ್ದು ಜಾಸ್ತಿ ತೂಕದಲ್ಲಿದ್ದರೆ ನಮಗೆ ಎಲ್ಲ ದಿನ ದಿನ ಯಶಸ್ಸು ಇದು ಸಿಗ್ತಾ ಹೋಗುತ್ತೆ. ಪಾಪದ ಲೆಕ್ಕಾಚಾರ ಜಾಸ್ತಿ ಇದ್ರೆ ಸೋಲು ಅವಮಾನ ಸಿಗ್ತಾ ಹೋಗುತ್ತೆ. ಬಟ್ ಎರಡಕ್ಕೂ ಎಂಡ್ ಇದೆ ಅನ್ನೋದು ನೆನ್ಪಿಟ್ಕೋಬೇಕು. ಈಗ ಇವತ್ತು ಯಶಸ್ಸು ಸಿಗ್ತಾ ಇದೆ, ಸಕ್ಸಸ್ ಆಗ್ತಿದೆ ಅಂದ್ರೆ ಅದು ಲೈಫ್ ಟೈಮ್ ಇರುತ್ತೆ ಅಂತ ಅನ್ಕೊಳಕ್ಕಾಗಲ್ಲ. ಅದು ಅದು ಖಾಲಿ ಆಗತ್ತೆ ಅನ್ನೋದು ಮಾತ್ರ ಆ ಬ್ಯಾಗೇಜ್. ಮತ್ತೆ ಮತ್ತೆ ನೀವು ರೀಫಿಲ್ ಮಾಡ್ತಿದ್ರೆ ಮಾತ್ರ ಅದು ಹಾಗೆ ಹೋಗುತ್ತೆ, ಅದು ಸ್ಟೇ ಆಗಲ್ಲ ನಮ್ಮ ಜೊತೆ. ಹಾಗೇನೆ ಈಗ ಅವಮಾನ ಸಿಗ್ತದೆ, ಸೋಲೆ ಇರ್ತದೆ ಅಂದ್ರೆ this is the end of my life, ಅಥವಾ ಇನ್ನು ಇದು ಹಿಂಗೇನೆ ನಂದು ಮುಗೀತು ನನ್ನ ಜೀವನ ಹಾಗೂ ಅಂದ್ಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಅದಕ್ಕೂ ಎಂಡ್ ಇರುತ್ತೆ. ಕರ್ಮಕ್ಷಯಗಳು ಪಾಪ ಪುಣ್ಯ ಎರಡಕ್ಕೂ ಕರ್ಮಕ್ಷಯ ಆಗತ್ತೆ, ಆದ್ರೆ ಅನುಭವಿಸಿದ ಮೇಲೆ ಆಗೋದು ಅದು ಅಂತ ಅನುಭವಿಸ್ಲೇಬೇಕು, ಏನೇ ಆದ್ರೂ ಅನುಭವಿಸ್ಬೇಕು.
ಅನುಭವಿಸ್ಲೇಬೇಕು.
ಸೊ ಎವ್ರಿ ಡೇ ನಾವು ದಿನವನ್ನು ಶುರು ಮಾಡುವಾಗಲೂ ಆ ಒಂದು ಸಮರ್ಪಣಾ ಮನೋಭಾವದಿಂದ, ಹಬ್ಬ ಎದ್ದಿದ್ದೀನಿ ಉಸಿರಾಡ್ತಿದ್ದೀನಿ ಅಂದ್ರೆ ಇಷ್ಟು ಕರುಣೆ ತೋರಿಸಿದಾನೆ ಭಗವಂತ. ಮಲಗಿದವ್ರು ಎಷ್ಟೋ ಜನ ಬೆಳಿಗ್ಗೆ ಏಳೋದೇ ಇಲ್ಲ, ಅಂಥದ್ರಲ್ಲಿ ನಾನು ಇವತ್ತು ಎದ್ದಿದ್ದೀನಿ ಉಸಿರಾಡ್ತಿದ್ದೀನಿ ಅಂದ್ರೆ ಅದೊಂದು ಕೃಪೆ ಅಷ್ಟೇ ಆಯ್ತಲ್ಲ. ಮುಂದಿನ ಅವ್ನು ನೋಡ್ಕೊತಾನೆ, ಏನ್ ಆಗ್ಬೇಕಂತಿದೆ ಅದು ಆಗತ್ತೆ. ಇವತ್ತು ನಾನು ಸಕ್ಸಸ್ಫುಲ್ ಆಗ್ಬೇಕು, ಎಲ್ಲ ಮಾಡಿರೋ ಕೆಲಸದಲ್ಲಿ ಚೆನ್ನಾಗಿ ಆಗ್ಬೇಕಂತ ಅವನ ಇಚ್ಛೆ ಇದ್ರೆ ಹಾಗೆ ಆಗತ್ತೆ. ಇಲ್ಲ ಇವತ್ತು ಹಾಗೆ ಆಗ್ಬಾರ್ದು ಅಂದ್ರೆ ಹಾಗೆ ಇರಲ್ಲ. ನನ್ನ ಕೆಲಸ ಏನು ಈ ಕ್ಷಣದಲ್ಲಿ, what best I can deliver, ಅದನ್ನ ನಾನು ಮಾಡೋದೊಂದೇ ನನ್ನ ಕೆಲಸ. ಬಾಕಿ ಅದು ಏನಾಗಬೇಕು ಅನ್ನೋದು ಅವ್ನು ನೋಡ್ಕೊಳ್ಳೋದು ಅಂತ. ಈ ಸಮರ್ಪಣಾ ಮನೋಭಾವ ತಂದ್ರೆ ಆಂಗ್ಸೈಟಿ ಕಮ್ಮಿ. ಪ್ರಯತ್ನ ಮಾಡಿ ಅಂತ ಇಲ್ಲಿಂದಾನೇ ಪ್ರಯತ್ನ ಮಾಡ್ತಾ ಹೋಗಿ ಎವ್ರಿ ಡೇ, ಪ್ರತಿ ಕ್ಷಣ, ಪ್ರತಿ, because ಇದು ನಾವು ಕಲಿಯುಗದಲ್ಲಿರೋದು. ಕಲಿಯುಗದಲ್ಲಿ ಭಗವಂತನ ನಾಮಸ್ಮರಣೆ ಮಾತ್ರವೇ ಸಾಧನ.
ಎಷ್ಟು ಜಾಸ್ತಿ ನಾವು ನಾಮಸ್ಮರಣೆ, ನಿಮಗೆ ಜ ಇದು ರುದ್ರಾಕ್ಷಿ ಕೊಟ್ಟಿರೋದು ಅದಕ್ಕೋಸ್ಕರ. ನಾಮಸ್ಮರಣೆ ಮಾಡಿ, ವಿಷ್ಣುವಿನದು ಮಾಡಿ, ಧನ್ವಂತರಿಯದು ಮಾಡಿ, ಈಶ್ವರನದು ಮಾಡಿ, ಅಥವಾ ನಿಮ್ಮ ಕುಲದೇವರು, ಇಷ್ಟ ದೇವರು, ಏನು ನಾನು ಆಸ್ತಿಕನೇ ನಾನಲ್ಲ ಅನ್ನುವರು ಯಾವುದಾದ್ರೂ ಒಂದು ಪ್ರಾಕೃತಿಕ energy, the source of energy ಏನಿದೆ ಅಂತ ನೀವು ಹೇಳ್ತೀರಾ ಅದರದ್ದು ಮಾಡಿ. ಬಟ್ ನಾಮಸ್ಮರಣೆ ಆಗಬೇಕು. ನಾಮಸ್ಮರಣೆಯಿಂದಾನೇ ಆ ಸಮರ್ಪಣಾ ಮನೋಭಾವ ನಮಗೆ ಬರುತ್ತೆ. ಟ್ರೈ ಮಾಡಿ ನೋಡಿ. ತುಂಬ ತುಂಬಾನೇ you like ನಿಮಗೆ ತುಂಬ ಅದರ ನಂತರದಲ್ಲಿ ತುಂಬ ಲೈಟ್ ಫೀಲ್ ಆಗುತ್ತೆ. ಆ್ಯಂಡ್ ನೀವು ಎಷ್ಟು ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇದ್ರು ನಿಮ್ಮ ಹೆಗಲು ಭಾರ ಅಂತ ಅನ್ಸಲ್ಲ. ಯಾಕಂದ್ರೆ ಯಾವುದನ್ನು ನಾನು ಹೆತ್ ಹೊತ್ತು ನಡ್ಕೊಂಡು ಹೋಗ್ತಿದ್ದೀನಿ ಅನ್ನೋ ಮನಸ್ಸಿರಲ್ಲ ನಿಮ್ಮಲ್ಲಿ. ನೀವೆಲ್ಲ ಎಲ್ಲ ನೀವೇ ಮಾಡ್ತಿರ್ತೀರ, ನಿಮ್ಮಿಂದನೇ ಆಗ್ತಿರುತ್ತೆ, ಬನ್ನಿ ಎಲ್ಲ ನಿಮ್ಮಿಂದನೇ ಆಗ್ತಿರುತ್ತೆ. ಆದ್ರೆ ನಿಮ್ಮ ತಲೆಯಲ್ಲಿ ಆ ಭಗವಂತ ಮಾಡಿಸ್ತಿದ್ದಾನೆ ಅಂತಿರುತ್ತೆ. ಸೊ ಯಾವಾಗ ಆ ಯೋಚನೆ, ಆ ಒಂದು ಸಮರ್ಪಣೆ ನಮ್ಮಲ್ಲಿ ಬರತ್ತೆ, ಅಲ್ಲಿ ಆಂಗ್ಸೈಟಿಗೆ ಜಾಗವೇ ಇಲ್ಲ. Because ಯಾಕೆ, ನಾನು ಯಾರನ್ನ ಸರ್ವಶಕ್ತ ಅಂತ ನಂಬಿದೇನೋ ಅವನು ಮಾಡಿಸ್ತಾ ಇರೋದಂದ್ಮೇಲೆ ಅವನು ವಿಲ್ ಏನಿದೆ ಅದಾಗತ್ತಲ್ಲ. ಇಲ್ಲಿ ಅಯ್ಯೋ ನನ್ನ ಹತ್ರ ಆಗತ್ತಾ ಇಲ್ವಾ ಅನ್ನೋದಕ್ಕೆ ಜಾಗನೇ ಇಲ್ಲ ಅಂತ. ಈಗ ಈಗ ಎದುರುಗಡೆ ಈಗ ಡಾಕ್ಟರ್ ಅಂತ ನಾವು ಕೂತ್ರು ನಿಮಗೆ ಈ ಡಾಕ್ಟ್ರಿಂದ ನನಗೆ ಹೀಲ್ ಆಗತ್ತೆ ಅಂತ ಅಂದ್ಕೊಂಡಿದ್ದು ಮಾಯೇನೆ. ಇಲ್ಲಿ ನಾವು ನೆಪಕ್ಕೆ ನಾವು ನಿಂತಿದ್ದೀವಿ. ಈ ಭಗವಂತನ ಕರುಣೆ ನಿಮ್ಮ ಮೇಲೆ ಬಂದು ನಮ್ಮ ಕೈಯಲ್ಲಿ ಕೊಟ್ಟ ಔಷಧಿಯಿಂದ ನಿಮಗೆ ಗುಣ ಆಗ್ಬೇಕಂತ ಭಗವಂತ ನಿರ್ಧಾರ ಮಾಡಿದ್ರೆ ಮಾತ್ರ ಗುಣ ಆಗೋದು.
ಇಲ್ಲಿ ಬರ್ಬೇಕಂದ್ರೆ ಅದೊಂದು ಡೆಸ್ಟಿನಿ.
ಖಂಡಿತ ನಾನು ಅದಕ್ಕೆ ಹೇಳ್ತಿರ್ತೀನಿ, ಈಗ ಇಲ್ಲಿ ತನಕ ನೀವು ಬಂದಾಗ ಇಷ್ಟೊಂದು ಹಾಸ್ಪಿಟಲ್ಗಳಿದ್ರು, ಇಷ್ಟೊಂದು ಬೆಟರ್ ಡಾಕ್ಟರ್ಸ್ಗಳಿದ್ರು, ಅದೆಲ್ಲದನ್ನ ಸರ್ಪಾಸ್ ಆಗಿ ನೀವು ಇಲ್ಲಿ ತನಕ ರೀಚ್ ಆಗಿದ್ದೀರಾ ಅಂದ್ರೆ ಅದೇ ಹೇಳ್ತಿದೆ ಇಲ್ಲಿ ಏನೋ ದೈವರಾತರ ಒಂದು ಕೃಪೆಯಿಂದಾನೇ ಅದು ಬಂದಿದ್ದು. ಮತ್ತೆ ಬಹುಶಃ ನಿಮ್ಗೇನೋ ಗುರು ಕೃಪೆ ಅಥವಾ ನಿಮ್ಮ ಜೀವನದಲ್ಲಿ ಇನ್ನೇನೋ ಬೇರೆ ಬದಲಾಗೋದಿದೆ. ಜಸ್ಟ್ ಒಂದು ಹೆಲ್ತ್ ಇಶ್ಯೂ, ಯಾವ ಒಂದು ಪರ್ಟಿಕ್ಯುಲರ್ ಒಂದು ಡಯಾಗ್ನೋಸಿಸ್ ಅಂತ ನಾವು ಇಟ್ಕೊಂಡಿರ್ತೀವಿ, ಅದು ಒಂದ್ರ ಸಲುವಾಗಿ ನೀವು ಅದೆಲ್ಲ ದಾಟಿ ಇಲ್ಲಿ ತನಕ ಬರಕ್ ಸಾಧ್ಯವೇ ಇಲ್ಲ. ಅದರ ಹೊರತಾಗಿಯೂ ಬೇರೆ ಪರ್ಪಸ್ ಇರುತ್ತೆ, ನಮ್ಮ ಕಣ್ಣಿಗೆ ಅದು ಕಾಣ್ತಾ ಇರಲ್ಲ ಅಷ್ಟೆ. ಬಟ್ ನಾವು ಆ ಎನರ್ಜಿಯಲ್ಲಿ, ಆ ಸೋರ್ಸಲ್ಲಿ, ಆ ಒಂದು ಭಗವಂತನಲ್ಲಿ ಅಥವಾ ಗುರುವಿನಲ್ಲಿ, ಅದರಲ್ಲಿ ನಮ್ಮ ಒಂದು ಮನಸ್ಸನ್ನ ಗಟ್ಟಿಯಾಗಿಟ್ಟರೆ ಅದೇನು ಅನ್ನೋದು ಮುಂದೆ ಮುಂದೆ ಹೋಗ್ತಾ ಎಲ್ಲ ಒಂದೊಂದಾಗಿ ನಿಮಗೆ ಅನಾವರಣ ಆಗ್ತಾ ಹೋಗುತ್ತೆ. ಹಾಗೆ ಸೊ ನಮ್ಮ ಅಹಂಕಾರ ಅನ್ನೋದನ್ನ ಬಿಡಬೇಕು. ಯಾವುದು ನಾನು ಮಾಡ್ತಿಲ್ಲ ಅಂದಮೇಲೆ ನಿನ್ ಭಯ ಯಾಕೆ, ಅವನೇ ಮಾಡೋದಲ್ಲ. ಇವತ್ತೇನು ಬಂದು ಈಗ ಹಂಗಂತ ಭಗವಂತ ಇವತ್ತಿಷ್ಟೆಲ್ಲ ಇದೆಯಾ, ನೀನೇನು ಮಾಡಿಸ್ತೀಯಪ್ಪ, ಇವತ್ತು ನಂದೆಲ್ಲ ಸಕ್ಸಸ್ ಆಗೋಂಗೆ ಮಾಡ್ತೀಯೋ ಫೇಲ್ ಆಗಂಗೆ ಮಾಡ್ತೀಯೋ ನೋಡು, ನಿನಗೆ ಬಿಟ್ಟಿದ್ದು. ನನ್ನ ಕೆಲಸ ಏನು, ನಾಮಸ್ಮರಣೆ ಮಾಡೋದು, ಪ್ರಯತ್ನ ಮಾಡೋದು, ಎರಡೇ ನನ್ನ ಕೆಲಸ. ಅದನ್ನಂತೂ ನಾನು ಮಾಡ್ತೀನಿ, ಅದ್ರಲ್ಲಿ ನಾನು ಮೋಸ ಮಾಡಲ್ಲ. ಎಲ್ಲ ಭಗವಂತ ಮಾಡ್ತಾನೆ ಅಂತ ನಾನು ಚಾದ್ರ ಹೊದ್ದು ಮಲಗೋದಿಲ್ಲ, ಅದಂತೂ ನಾನು ಮಾಡಲ್ಲ. ನಾನು ನನ್ನ ಪ್ರಯತ್ನ ಮಾಡ್ತಿದ್ದೀನಿ, ನಿನ್ನ ನಾಮಸ್ಮರಣೆ ಮಾಡ್ತಿದ್ದೀನಿ, ನಂದು ಏನಿದೆ ಎಲ್ಲದನ್ನು ನಿಂದೆ ಅಂತ ಸಮರ್ಪಣೆ ಮಾಡಿಬಿಟ್ಟಿದ್ದೀನಿ. ಬಾಕಿ ಏನು ಕೊಡಬೇಕು ಬಿಡಬೇಕು ನಿಂಗೆ ಗೊತ್ತು, ನೀನು ನೋಡ್ಕೊ. ಇಷ್ಟು ಹೇಳಿಬಿಟ್ರೆ ಅದಕ್ಕಿಂತ ದೊಡ್ಡ ಒಂದು, ಈಗಲೇ ನಿಮಗೆ ಕೇಳ್ತಾನೆ ರಿಲ್ಯಾಕ್ಸ್ ಅನ್ಸಿರ್ಬೋದಲ್ವಾ?
ಹ್ಮ್.
ಅಲ್ವಾ? ಅಂದ್ರೆ ಆ ಒಂದು ಥಾಟ್ ಪ್ರೊಸೆಸ್ ನಿಮ್ಗೆ ಎಷ್ಟೋ ರಿಲ್ಯಾಕ್ಸಿಂಗ್ ಅಂತ ಅನ್ನಿಸ್ದಾಗ, ಇನ್ನು ಅದು ಆ್ಯಕ್ಚುಲಿ ನಾವು ಪ್ರಾಕ್ಟೀಸಿಗೆ ತಂದ್ಬಿಟ್ರೆ life will be so peaceful. ಇದು ಎಲ್ಲರಿಗೂ ಬರಬೇಕು. ಎಲ್ಲರೂ ಆ ಥರ ಮಾಡಿದಾಗ ಈ ಭೂಮಿ ಅನ್ನೋದು ಎಷ್ಟು ಚಂದ ಆಗ್ಬೋದಲ್ಲ ಉಳಿಲಿಕ್ಕೆ. ಅಂದರೆ ಎಲ್ಲರೂ ಅವರವರ ಇದರಲ್ಲಿ ಏನು ಹೇಳೋದು ಸೆಕ್ಟರಲ್ಲಿ ಅವರು ಪೀಸ್ಫುಲ್ ಇದ್ಬಿಟ್ರೆ ಎಷ್ಟು ಚಂದ ಇರ್ತದೆ ಅಂತ.
ಸರಿ ಸರಿ.
ಏನಾದರೂ ಫರ್ದರ್ ಡೌಟ್ ಇದೆಯಾ?
ಏನಿಲ್ಲ, ಹಾಗೆ during the course right sudden ಆಗಿ ಲಾಸ್ ಆಫ್ ಇದಾಗೋದು, ಸ್ವಲ್ಪ ವಾಯ್ಸ್ ಕಂಟ್ರೋಲ್ ಬರೋ ಶಿವರಿಂಗ್ ಥರ ಇರೋದು, ಫೋಕಸ್ ಮಾಡೋಕ್ಕಾಗಲ್ಲ.
ಅದೇ ಅದೇ ಸೊ ಅದಕ್ಕೆಲ್ಲ ಈಗ ಹೀಗೆ ಮಾಡ್ತಾ ಬಂದಾಗ ಎಲ್ಲ ಅವ್ನು ಮಾಡಿಸೋದು ಅಂದಾಗ ಅವನ ಮೇಲೆ ನಂಬಿಕೆ ಇಟ್ಟು ಸ್ಟ್ರಾಂಗ್ಲಿ ಅವನನ್ನು ನಂಬಿ ಭಗವಂತನಿಂದ ಇದಾಗ್ತಿದೆ, ನನ್ನಿಂದಲ್ಲ. ಈಗಲ್ಲಿಂದ್ರೆ ಈಗ ನನಗೆ ವಾಯ್ಸ್ ಕಂಟ್ರೋಲ್ ಆಗ್ತಿಲ್ಲ, ಇದು ಯಾಕೆ ಆಗ್ತಿದೆ? Because ನಾನೇ ಮಾಡ್ತಿದ್ದೀನಿ ಅನ್ನೋ ಪ್ರೆಷರ್ ನನ್ನ ಮೇಲೆ ಇರುತ್ತೆ. ನಾನು ಮಾಡೋದಿಲ್ಲ ಅನ್ನೋದು ಅರ್ಥ ಆಗ್ಬೇಕು ನಮ್ಗೆ. ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ, ಅದು ಅರ್ಥ ಆಗ್ಬೇಕು ನಮ್ಗೆ. ಅದನ್ನ ಯಾವಾಗ ನಾವು, ಅದು ಟೈಮ್ ತಗೊಳುತ್ತೆ ಅದು ಅರ್ಥ ಆಗೋದಕ್ಕೆ, ಬಟ್ ಯಾವಾಗ ಅದು ನನ್ನ ಇನ್ನರ್ ಸೌಲಿಗೆ ಅದು ಅರ್ಥ ಆಗತ್ತೋ, ನನ್ನ ಕೈಯಲ್ಲಿ ಏನಿಲ್ಲ, ಎಲ್ಲ ನಡೀತಾ ಇದೆ, ನಾನು ಎದುರುಗಡೆ ನಾನು ಇದ್ದೀನಿ ಅನ್ನೋದು ಯಾವತ್ತು ಅರ್ಥ ಆಗುತ್ತೋ, that day it will become easy. ಅರ್ಥ ಆಗೋದಕ್ಕೆ ಪ್ರತಿದಿನ ಆ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಇಲ್ಲಿದ್ದಾಗಲೇ ಟ್ರೈ ಮಾಡ್ತಾ ಹೋಗಿ, ಎಷ್ಟಾಗುತ್ತಷ್ಟು ನಾಮಸ್ಮರಣೆ ಮಾಡಿ. ಭಗವಂತನ ನಾಮ ಜಪ ಒಂದೇ ಕಲಿಯುಗದಲ್ಲಿ ಏನು ಹೇಳಿ ಒಂದು ಸೊಲ್ಯೂಷನ್, ಅಂದರೆ ಪರಿಹಾರ. ಅದರಿಂದ ಮಾತ್ರ ಸಾಧ್ಯ ಆಗೋದು. ನಾಮಸ್ಮರಣೆ ಮಾಡಬೇಕು ಎಷ್ಟಾಗತ್ತಷ್ಟು. ಈಗ ನಿಮ್ಮಲ್ಲಿ ರುದ್ರಾಕ್ಷಿ ಸರ ಕೊಟ್ಟಿದ್ದೀವಲ್ವ, ಎಷ್ಟು ಜಾಸ್ತಿ ಸಾಧ್ಯವೋ ಅಷ್ಟು ಮಾಡ್ತಾ ಹೋಗಿ. ಅದೊಂದರಿಂದಾನೇ ನಮಗೆ ಮುಕ್ತಿ ಸಿಗಕ್ಕೆ ಸಾಧ್ಯ.